ಸೌತೆಕಾಯಿ ಇನ್ನೂ ಸ್ವಲ್ಪ ಬೆಳಿಬೇಕು. ಇದು ನೋಡಿ, ಹೋಗ್ಬಿಟ್ಟಿದೆ, ಹುಳ ಬಿದ್ದಿದೆ, ಕಾಣ್ತಾ ಇದೆಯಲ್ಲ? ಸ್ವಲ್ಪ ಡ್ಯಾಮೇಜ್. ಸೈಜ್ ಕಮ್ಮಿನೇ ಇದೆ, ಸೈಜ್ ಕಡಿಮೆ ಇದೆ. ರೆಡಿ ಆಗ್ತೈತೆ. ಏ ಬರ ಮಗ ಇಲ್ಲಿ. ಇದು ಮುಂಚೆ ಟೊಮೊಟೊ ಇತ್ತು, ಟೊಮೊಟೊ ಜಾಗದಲ್ಲೇ ಈಗ ಸೌತೆಕಾಯಿ. ಓಕೆ, ಆದರೂ ಕೂಡ ನೋಡಿ ಡ್ಯಾಮೇಜ್ ಆಗ್ತಾ ಇದೆ, ಇಲ್ಲಿ ಹುಳ ಬೀಳ್ತಾ ಇದೆ. ಈ ಥರ ಆದರೆ ಕಷ್ಟ. ಈ ಥರ ಹಿಂಗೆ ಕೆಲವು ಕಡೆ ಡ್ಯಾಮೇಜ್ ಆಗ್ತಾ ಇದೆ. ಸೀಸನ್ ಓಕೆ, ಅಲ್ಲಲ್ಲಲ್ಲಿ ಹುಳ ಬೀಳೋ ಥರ ಇದೆ. ಸೀಸನ್ ಬರ್ತಾ ಇದೆ, ಇದು ಜಸ್ಟ್ ಟೆಸ್ಟಿಂಗು. ಓಕೆ, ಕೆಲವು ಕಡೆ ಎಲ್ಲ ಬರ್ತಾ ಇದೆ. ಒಂದು ಎಕರೆಯಲ್ಲಿ ಸೌತೆಕಾಯಿ ಹಾಕಿರೋದು, ಈಗಾದರೆ ಹೆಂಗೆ ಬರುತ್ತೆ ಇದು ಗೊತ್ತಿಲ್ಲ. ಹೂವು ಬಂದಿದೆ ಅದರಲ್ಲಿ. ಒಂದೊಂದು ಗಿಡದಲ್ಲಿ ಇನ್ನೂ ಬಿಟ್ಟೇ ಇಲ್ಲ ನೋಡಿ. ಸೇಮ್ ಇದು, ಸೇಮ್ ಏಜ್ ಇದು. ಇದರಲ್ಲಿ ಕೂಡ ಹಂಗೆ. ಇದು ಸ್ವಲ್ಪ ದೊಡ್ಡ ಗಿಡ ಆಗಿದೆ. ಹಾಂ, ಇದು ಪರ್ಫೆಕ್ಟ್ ಇದೆ. ಪರ್ಫೆಕ್ಟ್.